Hi all, welcome to Ladies Corner. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಬ್ಲೂ ಕಲರ್ ಸ್ಯಾರಿ ಆಗಿರುತ್ತೆ, ಪಿಂಕ್ ಕಲರ್ ಬ್ಲೌಸ್ ಆಗಿರುತ್ತೆ. ಸೊ ಬ್ಲೌಸಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ದೊಡ್ಡದಾಗಿ ಬಾರ್ಡರ್ ಬಂದಿದೆ. ಸೊ ಹಾಗಾಗಿ ಕಸ್ಟಮರ್ ಬಾರ್ಡರ್ ಬೇಡ, ಹಾಗೆ ವರ್ಕ್ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಾರ್ಡರ್ನ ಬಿಟ್ಟು ನಾನು ವರ್ಕ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾವು ಝರಿ ಥ್ರೆಡಿಂದ ಚೈನ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. ಸೊ ನಾವು ಯಾವುದೇ ಒಂದು ಸ್ಟಿಚ್ನ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಬ್ಯಾಕ್ ಸ್ಟಿಚ್ನ ಹಾಕಿ ನಾವು ಸ್ಟಾರ್ಟ್ ಮಾಡೋದ್ರಿಂದ ಸ್ಟಿಚಸ್ ಎಲ್ಲ ಸ್ಟಿಫಾಗಿರುತ್ತೆ, ಹಾಗೆ ರಿಮೂವ್ ಆಗೋದಿಲ್ಲ ಮತ್ತು ಲೂಸ್ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನಾನು ಪ್ರತಿಯೊಂದು ಸ್ಟಿಚ್ಚು ನಾನು ಸ್ಟಾರ್ಟ್ ಮಾಡೋವಾಗ ನಾನು ಒಂದು ಚಿಕ್ಕದಾಗಿ ಬ್ಯಾಕ್ ಸ್ಟಿಚ್ ಹಾಕಿನೇ ನಾನು ಸ್ಟಾರ್ಟ್ ಮಾಡೋದು. ಸೊ 2-3 ಲೈನ್ಸು ಝರಿ ಥ್ರೆಡಿಂದ ಚೈನ್ ಸ್ಟಿಚ್ನ ಹಾಕೋಬೇಕು. 3 ಲೈನ್ಸು ಝರಿ ಥ್ರೆಡ್ನ ಹಾಕೋದು ಯಾಕೆ ಅಂತ ಅಂದರೆ ನಮಗೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಮತ್ತು ಅದು ಸ್ವಲ್ಪ ಗೋಲ್ಡ್ ಕಲರ್ ಇರೋದ್ರಿಂದ ಸ್ವಲ್ಪ ನೋಡೋದಕ್ಕೂ ಲುಕ್ಕಾಗಿ ಕಾಣುತ್ತೆ. ಹಾಗೆ ನಮ್ಮ ಟೈಲರ್ಗೂ ಕೂಡ ಅದು ಹೆಲ್ಪ್ ಆಗುತ್ತೆ. ಝರಿ ಥ್ರೆಡ್ ಇರೋದ್ರಿಂದ ನಮ್ಮ ವರ್ಕ್ಗೆ ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಸ್ಟಾರ್ಟಿಂಗಲ್ಲಿ 3 ಲೈನ್ಸ್ನ 3-4 ಲೈನ್ಸ್ ನೀವು ಎಷ್ಟಾದರೂ ಕೊಡ್ಬೋದು, ಆದರೆ ಮಿನಿಮಮ್ 3 ಲೈನ್ಸು ನೀವು ಝರಿ ಥ್ರೆಡ್ನ ಕೊಡಬೇಕಾಗುತ್ತೆ. ಝರಿ ಥ್ರೆಡಿಂದ ಚೈನ್ ಸ್ಟಿಚ್ ಕೊಡಬೇಕಾಗುತ್ತೆ. ಸೊ ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು. ಕಾಟನ್ ಥ್ರೆಡ್ ಅಂತಂದರೆ ನಾರ್ಮಲಾಗಿ ನಾವು ಟೈಲರ್ಗಳೆಲ್ಲ ಯೂಸ್ ಮಾಡ್ತಾರಲ್ವ ಸ್ಟಿಚ್ ಮಾಡೋದಕ್ಕೆ, ಅದೇ ಥ್ರೆಡ್ ನಾವು ಯೂಸ್ ಮಾಡ್ತಾ ಇರೋದು. ಬ್ಲೌಸ್ ಕಲರ್ ಥ್ರೆಡ್ನ ತೊಗೊಂಡು ಬ್ಯಾಕ್ ಸ್ಟಿಚ್ ಕೊಟ್ಟು ನೀವು ಗಮನಿಸ್ಬೋದು, ನಾನು ಪ್ರತಿಯೊಂದು ಸಲ ಕೂಡ ನಾನು ವರ್ಕ್ ಸ್ಟಾರ್ಟ್ ಮಾಡಿದಾಗ ನಾನು ಚಿಕ್ಕದಾಗಿ ಒಂದು ಬ್ಯಾಕ್ ಸ್ಟಿಚ್ನ ಹಾಕೊತೀನಿ. ಸೊ ಇದೆಲ್ಲ ನಿಮಗೆ ಸ್ಮಾಲ್ ಸ್ಮಾಲ್ ಟಿಪ್ಸ್ ಆಗಿರುತ್ತೆ, ದಯವಿಟ್ಟು ಗಮನಿಸಿ. ಸ್ಮಾಲ್ ಬ್ಯಾಕ್ ಸ್ಟಿಚ್ ಕೊಟ್ಟು ನಾನು ಶುಗರ್ ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪ್ರೀಜೋ ಬ್ರ್ಯಾಂಡ್ ಶುಗರ್ ಬೀಡಾಗಿರುತ್ತೆ, ಗೋಲ್ಡ್ ಕಲರ್ ಶುಗರ್ ಬೀಡಾಗಿರುತ್ತೆ. ಹೀಗೆ ನಾವು ಸ್ಟಿಚ್ ಮಾಡೋದ್ರಿಂದ ನೀವು ತುಂಬಾ ಈಸಿಯಾಗಿ ಕಲಿಬೋದು, ನೋಡ್ತಾ ನೋಡ್ತಾನೆ ಕಲ್ತ್ಕೊಬೋದು. ಮನೇಲಿ ಕೂತ್ಕೊಂಡು ಹೆಣ್ಮಕ್ಳು ಏನು ಮಾಡೋದು ಅಂತಂದರೆ ಇದೊಂದು ಪಕ್ಕಾ ವರ್ಕ್ ಫ್ರಮ್ ಹೋಮ್ ಅಂತಲೇ ಹೇಳ್ಬೋದು. ಈಗ ಸೋಷಿಯಲ್ ಮೀಡಿಯಾಗಳೆಲ್ಲ ನಿಮಗೆ ಗೊತ್ತಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿದೆ, ತುಂಬಾ ಹೆಲ್ಪ್ ಆಗ್ತಾಯಿದೆ. ಬೇರೆಯವರಿಗೆಲ್ಲ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮಟ್ಟಿಗಂತೂ ನನಗೆ ತುಂಬಾ ಹೆಲ್ಪ್ ಆಗಿದೆ. ನಾನು ಕೂಡ ಡಿಗ್ರಿ ಮುಗಿಸೋ ಅಷ್ಟರಲ್ಲಿ ಇನ್ಕಂಪ್ಲೀಟ್ ಆಯಿತು, ಮದುವೆ ಆಯಿತು. ಸೊ ಏನು ಮಾಡೋದು ಅಂತ ಅಂದ್ಬಿಟ್ಟು ಮನೇಲಿ ಕೂತಿದ್ದಾಗ ನಾನು ಹೀಗೆ ಸ್ವಲ್ಪ ದಿನ ರೀಸೆಲ್ಲಿಂಗ್ ಮಾಡಿದೆ. ಇನ್ನು ಏನು ಓದಿರೋದೆಲ್ಲ ವೇಸ್ಟ್ ಆಯ್ತಲ್ವಾ ಅಂತ ಅಂದ್ಕೊಳ್ಳೋ ಟೈಮಲ್ಲಿ ನನಗೇನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ನಮ್ಮ ಮನೇಲೆಲ್ಲ ಹೊರ್ಗಡೆ ಕಳಿಸಲ್ಲ ದುಡಿಯೋದಕ್ಕೆ, ನಮಗೆ ಆ ಎಕ್ಸ್ಪೀರಿಯೆನ್ಸ್ ಕೂಡ ಇಲ್ಲ. ಸೊ ಹಾಗಾಗಿ ಮನೇಲೇ ಕೂತು ಏನು ಮಾಡೋಣ ಏನು ಮಾಡೋಣ ಅಂತ ಅನ್ನೋ ಟೈಮಲ್ಲಿ ಹೀಗೆ ವೀಡಿಯೋಗಳನ್ನ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಈ ಆರಿ ವರ್ಕ್ ಮೇಲೆ ಅಂದರೆ ನನಗೆ ತುಂಬಾ ಇಂಟ್ರೆಸ್ಟ್ ಇತ್ತು.
ಏನಾದರೂ ನಾನು ಹೊಸ ಹೊಸದಾಗಿ ಕಲಿಬೇಕು, ಹೊಸ ಹೊಸದಾಗಿ ಕಲಿಬೇಕು ಅಂತ ತುಂಬಾ ಆಸೆ ಇಟ್ಕೊಂಡು ಹೀಗೆ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ವೀಡಿಯೋಸ್ಗಳನ್ನ ಇದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು. ನಾನು ಅಂದ್ಕೊಂಡೆ ಟೈಲರಿಂಗ್ ಕಲಿಯೋಣ ಅಂತ ಅಂದ್ಬಿಟ್ಟು. ಟೈಲರಿಂಗು ಅಂದರೆ ಈಗ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟು ಪ್ರತಿಯೊಂದು ಮನೆಯಲ್ಲೂ ಕೂಡ ಟೈಲರಿಂಗ್ ಮಿಷಿನ್ ಇರುತ್ತೆ. ಸೊ ಅವ್ರು ವರ್ಕ್ ಮಾಡ್ತಾರೋ ಇಲ್ವೋ, ಅವ್ರ ಮನೆ ಬಟ್ಟೆಗಳನ್ನ ಆಲ್ಟ್ರೇಷನ್ ಮಾಡೋದಕ್ಕೋಸ್ಕರ ಆದರೂ ಟೈಲರಿಂಗ್ ಮಿಷಿನ್ ಇಟ್ಕೊಂಡಿರ್ತಾರೆ. ಸೊ ಟೈಲರಿಂಗ್ ಅಂದರೆ ನಾರ್ಮಲಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ನನಗೆ ಏನು ಅಂತಂದರೆ ಹೊಸ್ದಾಗಿ ಏನಾದರೂ ಕಲಿಬೇಕು ಅಂದರೆ ಎಲ್ಲ ಡಿಫ್ರೆಂಟಾಗಿರಬೇಕು, ಅದು ನಮ್ಮ ಸುತ್ತಮುತ್ತ ಆದಷ್ಟು ಅವ್ರಿಗೆ ಗೊತ್ತಿರಬಾರ್ದು. ಅದರಿಂದ ನನಗೆ ಏನಾದರೂ ಕಲ್ತಿದ್ದಕ್ಕೂ ನನಗೆ ಅದರಿಂದ ಪ್ರಾಫಿಟ್ ಆಗೋ ಅಂಥದ್ದಾಗಿರಬೇಕು, ಸುಮ್ಮನೆ ಕಲಿತು ವೇಸ್ಟ್ ಆಗೋ ಥರ ಆಗಬಾರ್ದು. ಸೊ ಟೈಲರಿಂಗ್ ಕಲಿತ್ರೂ ಏನು ವೇಸ್ಟ್ ಆಗೋದಿಲ್ಲ, but comparing to aariwork tailoring ತುಂಬ ಜನಕ್ಕೆ ಗೊತ್ತು. ಹಾಗೆ ನಾರ್ಮಲಾಗಿ ಮಾಡ್ಕೊಂಬಿಡ್ತಾರೆ ಅದನ್ನು, ಏನೂ ಗೊತ್ತಿಲ್ಲದೆ ಇರೋರು ಕೂಡ ಒಂದು ಮಿಷಿನ್ ತೊಗೊಂಡ್ರೆ ಆರಾಮಾಗಿ ಸ್ಟಿಚ್ ಮಾಡ್ಕೊತಾರೆ. ಸೊ ಹಾಗಾಗಿ ನನಗೆ ಏನಾದರೂ ಮಾಡಿ ಹೊಸ್ದಾಗಿ ಕಲಿಬೇಕು ಕಲಿಬೇಕು ಅಂದರೆ, ಮತ್ತು ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಕೂಡ ನನಗೆ ಇರಲಿಲ್ಲ. ಹೋಗಿ ನಾನು ಆಫ್ಲೈನಲ್ಲಿ ಕಲಿಯೋಣ ಅಥವಾ ಆನ್ಲೈನಲ್ಲೇ ಆಗಲಿ ಕಲಿಯೋಣ ಅನ್ನೋದಕ್ಕೆ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿಯೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಇನ್ವೆಸ್ಟ್ ಮಾಡಿದ್ದು ಒಂದು 100 to 200 rupees near ಅಷ್ಟೇ ನಾನು ಇನ್ವೆಸ್ಟ್ ಮಾಡಿದ್ದು. ಸೊ ಅದರಿಂದ ಇನ್ವೆಸ್ಟ್ ಮಾಡಿ ಒಂದು ಪುಟ್ಟದಾಗಿರೋ ರಿಂಗ್ ತಗೊಂಡು ಅದರಲ್ಲಿ ಟ್ರೈ ಮಾಡಿದೆ. ಫಸ್ಟಿಗೆ ನಾನು ಚೈನ್ ಸ್ಟಿಚ್ ಹಾಕೋದಕ್ಕೆ ಬರ್ತಾಯಿರಲಿಲ್ಲ. ಓ, ಇದು ತುಂಬಾ ಕಷ್ಟನಪ್ಪ, ಬಿಟ್ಬಿಡೋಣ, ಏನಕ್ಕೆ ಬೇಕು ನನಗಿದು ಅಂತ ಅಂದ್ಕೊಂಡು ಇದು ಒಂಥರ ಡಿಮೋಟಿವ್ ಆಗಿಬಿಟ್ಟೆ. ಅದಾದಮೇಲೆ ಇಲ್ಲ, ನಾನು ಬಿಡಬಾರ್ದು, ನಾನು ಕಲೀಲೇಬೇಕು, ನಾನು ಏನಾದರೂ ಮಾಡಬೇಕು ಇದರಲ್ಲಿ ಅಂತ ಅಂದ್ಬಿಟ್ಟು ಬಿಟ್ಟಿಲ್ಲ. ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಈಗ ಒಂದು ಲೆವೆಲ್ಗೆ ಪರ್ಫೆಕ್ಟಾಗಿದ್ದೀನಿ, ಕಲ್ತಿದ್ದೀನಿ ಕೂಡ. ಸೊ ಎಲ್ಲರೂ ಹೇಳ್ತಾರೆ, ಯೂಟ್ಯೂಬ್ ವೀಡಿಯೋ ನೋಡಿಕೊಂಡೆ ನೀನು ಕಲ್ತಿದ್ಯಲ್ವಾ, ಗ್ರೇಟ್ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾರೆ. ಬಟ್ ನಮ್ಮಂಥವ್ರಿಗೋಸ್ಕರನೇ ಯೂಟ್ಯೂಬಲ್ಲಿ ವೀಡಿಯೋಗಳನ್ನೆಲ್ಲ ಹಾಕ್ತಾರಲ್ವ, ಸೊ ಅದರಿಂದ ಅವರಿಗೆ ದುಡ್ಡು ಬರುತ್ತಾ ಏನು ಬರುತ್ತಾ ಗೊತ್ತಿಲ್ಲ, ಬಟ್ ಅವ್ರು ಹಾಕೋ ವೀಡಿಯೋಗಳಿಂದ ನಮಗೆ ಒಂದು ಮೋಟಿವೇಶನ್ ಸಿಗುತ್ತೆ. ಹಾಗೆ ಒಂದು ನಮಗೂ ಈಗ ಆಫ್ಲೈನ್ಗೆಲ್ಲ ಹೋಗಿ ನಾವು ಕಲಿಯೋದಕ್ಕೆ ಒಂದು ಸಾಮರ್ಥ್ಯನೂ ಇರಲ್ಲ, ಇನ್ನೊಂದು ಮನೆ ಕಡೆ ಅಂಥ ಪರಿಸ್ಥಿತಿನೂ ಇರೋದಿಲ್ಲ, ಕಳಿಸೋದಿಲ್ಲ. ಅಯ್ಯೋ ಹೇಗೆ ಕಳಿಸೋದು, ಏನು ಒಬ್ಬಳೇ ಹೋಗಬೇಕು ಒಬ್ಬಳೇ ಬರಬೇಕು, ಹೇಗೆ ಹೋಗ್ತಾಳೆ ಬರ್ತಾಳೆ, ಈ ಥರ ತುಂಬಾ ಇರುತ್ತೆ. ಸೊ ಅಂಥ ಕಾರಣಗಳಿಂದ ಎಲ್ಲ ನಾವೇನಾಗ್ತೀವಿ, ಮನೇಲೇ ಉಳಿದ್ಬಿಡ್ತೀವಿ, ನಮ್ಮ ಕೈಯಿಂದ ಏನೂ ಆಗಲ್ಲ, ಇಷ್ಟೇ ನಾವು ವೇಸ್ಟು ಅನ್ನೋ ಥರ ಕುತ್ಕೊಂಡ್ಬಿಡ್ತೀವಿ. ಸೊ ಅಂಥವ್ರಿಗೋಸ್ಕರ ಈ ಯೂಟ್ಯೂಬ್ ವೀಡಿಯೋಸ್ಗಳು ಏನಿದೆ ತುಂಬಾ ಹೆಲ್ಪ್ ಮಾಡ್ತಿದೆ. ಸೊ ಹಾಗಾಗಿ ನನಗೆ ಗೊತ್ತಿರೋದನ್ನು ಸ್ವಲ್ಪ ಜನಕ್ಕೆ, ಈಗ ನೋಡಿ ನಾನು ಯೂಟ್ಯೂಬ್ ವೀಡಿಯೋಸಿಂದನೇ ಇನ್ಸ್ಪೈರ್ ಆಗಿ ನಾನು ಕಲ್ತಿದ್ದು. ಸೊ ಹಾಗಾಗಿ ನನ್ನ ವೀಡಿಯೋಸ್ಗಳಿಂದನೂ ಕೂಡ ಯಾರಿಗಾದರೂ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ನಾನು ನನಗೆ ಬರೋ ರೀತಿಯಲ್ಲೇ ನಾನು ಹಾಕ್ತಾಯಿದ್ದೀನಿ. ಇದರಿಂದ ಯಾರಿಗಾದ್ರೂ ಮೋಟಿವೇಟ್ ಆದರೆ, ಅಕಸ್ಮಾತ್ ಯಾರಿಗಾದರೂ ಹೆಲ್ಪ್ ಆದರೆ ನನಗೆ ತುಂಬಾ ಖುಷಿ ಆಗುತ್ತೆ.
ಅಕಸ್ಮಾತ್ ಆಗಿಲ್ಲ, ನಿನಗಿಂತ ನಾನೇ ಚೆನ್ನಾಗಿ ಮಾಡ್ತೀವಿ ಅಂತ ಅನ್ನೋರಿದ್ರು ಕೂಡ ಅವ್ರು ತುಂಬಾ ಖುಷಿ ಆಗುತ್ತೆ. ಬಟ್ ದಯವಿಟ್ಟು ಯಾರೂ ಬೈಕೋಬೇಡಿ, ಏನು ಈ ಥರ ಎಲ್ಲ ವೀಡಿಯೋ ಆಗ್ತಾಯಿದೆಯಾ ಅಂತ ಅಂದ್ಬಿಟ್ಟು. ನಿಮ್ಮಿಂದ ಏನಾದರೂ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕೊಡಿ, ನಾನು ತೊಗೊತೀನಿ. ಹಾಗೆ ನನಗೆ ಏನು ಗೊತ್ತಿದೆಯೋ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ದಯವಿಟ್ಟು ತಗೊಳ್ಳಿ. ಹಾಗೆ ಕಲಿಯೋ ಇಂಟ್ರೆಸ್ಟ್ ಇರೋರು ಕಲೀರಿ. ಇನ್ನು ಕೆಲವ್ರಿಗೆ ಏನು ಅಂದರೆ ಇದನ್ನು ನೋಡೋ ಪ್ರೋಸೆಸ್ಸೇ ಒಂದಿಷ್ಟ ಅವರಿಗೆ, ಹೇಗೆ ಮಾಡ್ತಾರೆ ಇದನ್ನು, ಹೇಗೆ ಮಾಡ್ತಾರೆ ಅಂತ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಅಂಥವರಿಗೋಸ್ಕರನೂ ಕೂಡ ಈ ವಿಡಿಯೋ ಆಗುತ್ತೆ. ಸೊ ದಯವಿಟ್ಟು ಯಾರೂ ಬೈಕೋಬೇಡಿ. ಗೊತ್ತಿರೋರಿದ್ದರೆ ನಾನೇನಾದರೂ ಮಿಸ್ಟೇಕ್ ಮಾಡಿದ್ರೆ, ನಾನೇನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ರಿಸೀವ್ ಮಾಡ್ಕೊತೀನಿ, ಪಾಸಿಟಿವ್ ಆಗಿ ತೊಗೊತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಈಗ ನೋಡ್ತಾ ಇರ್ಬೋದು ನೀವು, ಒಂದು ಲೈನ್ ಶುಗರ್ ಬೀಡ್ ಆದಮೇಲೆ ನಾನು ನೆಕ್ಸ್ಟು ಲೋಡಿಂಗ್ ಸ್ಟಿಚ್ ಕೊಟ್ಟಿದ್ದೀನಿ. ಬ್ಲೂ ಕಲರ್ ಸ್ಯಾರಿ ಆಗಿರೋದ್ರಿಂದ ನಾನು ಬ್ಲೂ ಕಲರ್ನಲ್ಲಿ ಲೋಡಿಂಗ್ ಸ್ಟಿಚ್ ಕೊಟ್ಟಿದ್ದೀನಿ. ಆದರೆ ನೆಕ್ಸ್ಟು ಲೋಡಿಂಗ್ ಸ್ಟಿಚ್ನೇ ಇನ್ನೊಂದು ರೀತಿಯಲ್ಲಿ ಎಂಬೋಸ್ಡ್ ಸ್ಟಿಚ್ ಅಂತ ಕೂಡ ಕರೀತಾರೆ. ಸೊ ಅದು ತುಂಬ ಸ್ವಲ್ಪ ಗ್ರೇಸ್ಫುಲ್ಲಾಗಿ ಕಾಣುತ್ತೆ, ಮತ್ತು ನಮ್ಮ ಬ್ಲೌಸ್ ವರ್ಕ್ ಏನಿರುತ್ತೆ ಅದನ್ನು ತುಂಬ ಎದ್ದು ಕಾಣಿಸೋ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಮಾಡುತ್ತೆ ನಮ್ಮ ವರ್ಕ್ನ. ಈಗ ಬ್ಲೌಸ್ ಬಂದುಬಿಟ್ಟು ಪಿಂಕ್ ಕಲರ್ ಇರೋದ್ರಿಂದ ನಾವು ಸ್ಯಾರಿ ಬ್ಲೂ ಕಲರಲ್ಲಿದೆ. ಸೊ ಆ ಕಲರಲ್ಲಿ ನಾವು ಲೋಡಿಂಗ್ ಸ್ಟಿಚ್ ಕೊಡೋದ್ರಿಂದ ವರ್ಕ್ ಫುಲ್ ವರ್ಕೇ ಹೈಲೈಟಾಗಿ ಕಾಣುತ್ತೆ ನಮಗೆ. ಸೊ ನೆಕ್ಸ್ಟು ನಾನು ಅದಾದರೆ ನೆಕ್ಸ್ಟು ಮತ್ತೆ ಒಂದು ಲೈನ್ ಶುಗರ್ ಬೀಡ್ ಕೊಟ್ಟು, ಅದ್ರ ನೆಕ್ಸ್ಟು ನಾನು ಒಂದು 3 mm ಬೀಡು, ಒಂದು ಶುಗರ್ ಬೀಡು, ಹೀಗೆ ಆಲ್ಟರ್ನೇಟಾಗಿ 2 ಲೈನ್ಸಲ್ಲಿ ಕೊಟ್ಟಿದ್ದೀನಿ. ಅದ್ರ ನೆಕ್ಸ್ಟು ಶುಗರ್ ಬೀಡ್ ಕೊಟ್ಟಿದ್ದೀನಿ. ಅದ್ರ ನೆಕ್ಸ್ಟು ಮತ್ತೆ 3 mm ಬೀಡು ಒಂದು ಲೈನ್ ಕೊಟ್ಟು, ನೆಕ್ಸ್ಟು ನಾನು ಒಂದೊಂದು ಬೀಡ್ ಬಿಟ್ಟು ಮಿಡಲಲ್ಲಿ ನಾನು ಒಂದು ಶುಗರ್ ಬೀಡು, ಒಂದೊಂದು 3 mm ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಪ್ರಾಸೆಸ್ನ ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗೆ ಇದೆಲ್ಲ ತುಂಬಾ ಸಿಂಪಲ್ ವರ್ಕ್ ಆಗಿರುತ್ತೆ. ಇದನ್ನೆಲ್ಲ ಬಿಗಿನರ್ಸ್ಗೆ ನೀವು ತುಂಬಾ ನೀಟಾಗಿ ಮಾಡ್ಬೋದು ಕೂಡ. ನಾನು ಯಾವುದೇ ಬ್ರೈಡಲ್ ಡಿಸೈನ್ಸ್ಗಳನ್ನೂ ಹಾಕ್ತಾಯಿಲ್ಲ, ಹೆವಿ ವರ್ಕ್ ಇರೋ ಅಂಥದ್ದನ್ನೂ ಹಾಕ್ತಾಯಿಲ್ಲ. ನನ್ನ ಮೇಯ್ನ್ ಇಂಟೆನ್ಷನ್ ಏನು ಅಂತ ಅಂದರೆ ಮನೇಲೇ ಕೂತು ಆರಾಮಾಗಿ ಕಲೀಲಿ. ಅಕಸ್ಮಾತು ಈಗ ಏನು ಗೊತ್ತಾ, ಕೆಲವ್ರಿಗೆ ಪ್ರಾಫಿಟ್ ಮಾಡೋ ಆಸೆ ಇಲ್ಲ ಅಂತ ಅಂದರು, ನನಗೆ ಬಿಸ್ನೆಸ್ ಮಾಡೋ ಆಸೆ ಇಲ್ಲ ಅಂತಂದರು, ಅಟ್ಲೀಸ್ಟ್ ನಮ್ಮ ಬ್ಲೌಸ್ಗಳಿಗೆ ನಾವು ವರ್ಕ್ ಮಾಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿರೋದು. ಈ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನಾನು ತುಂಬಾ ಸಿಂಪಲ್ ಡಿಸೈನ್ಸ್ನೇ ಹಾಕ್ತೀನಿ. ಯಾಕೆ ಅಂತಂದರೆ ಕಲಿಯೋರಿಗೆ ಮೊದಲೇ ನಾವು ಗ್ರ್ಯಾಂಡ್ ಡಿಸೈನ್ಸು, bridal designs ಎಲ್ಲ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ನಾನು ಆದಷ್ಟು ಸಿಂಪಲ್ ಡಿಸೈನ್ಸ್ನೇ ಹಾಕ್ತಾಯಿದ್ದೀನಿ. ಮತ್ತು ಮನೇಲೇ ಕೂತು ಮಾಡ್ಕೊಳ್ಳೋರಿಗೆ ಕೂಡ ಹೆಲ್ಪ್ ಆಗುತ್ತೆ. ನಾನು ಕೂಡ ತುಂಬ ವರ್ಷಗಳಿಂದ ನನಗೆ ಒಂದು ಬ್ಲೌಸ್ನ ಆರಿ ವರ್ಕ್ ಮಾಡಿಸ್ಕೊಬೇಕು, maggam work ಮಾಡಿಸ್ಕೊಬೇಕು ಅಂದ್ಬಿಟ್ಟು ತುಂಬಾ ಆಸೆ ಆಗ್ತಿತ್ತು. ಆದರೆ ನಮಗೆ ಫೈನಾನ್ಷಿಯಲಿ ಅದು ಆಗ್ತಾ ಇರಲಿಲ್ಲ. ಯಾಕಂದರೆ ಅಂಗಡಿಗಳಿಗೆಲ್ಲ ಹೋಗಿ ಕೇಳಿದ್ರಿ ಅಂತಂದರೆ ತುಂಬ ಸಿಂಪಲ್ ಡಿಸೈನ್ಸ್ನೇ 2000, 3000 ಈ ಥರ ತುಂಬಾ ದುಬಾರಿ ಹೇಳ್ತಾರೆ ಬೆಲೆನ. ಸೊ ಹಾಗಾಗಿ ನಮಗೆ ಅದೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ, ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. 2-3 ತೌಸಂಡ್ ಅದೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಸೊ ಆವಾಗ ನನಗೆ ಈ ಇಂಟೆನ್ಷನ್ ಬಂತು, ಯಾಕೆ ನಾನು ಕಲಿಬಾರ್ದು ಅಂತ ಅಂದ್ಬಿಟ್ಟು. ಸೊ ಹಾಗೆ ನೋಡ್ತಾ ನೋಡ್ತಾ ಕಲ್ತಿದ್ದು. ಸೊ ಈಗ ನಾನು ಅದನ್ನ ಏನು ಮಾಡ್ತೀನಿ ಅಂದರೆ, ಈಗ ನನ್ನಂಥವರೇ ತುಂಬ ಜನ ಇರ್ತಾರೆ, ಅವರಿಗೆ ಆಸೆ ಇರುತ್ತೆ, ಆದರೆ ಅವರಿಗೆ ಅಷ್ಟು ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದಕ್ಕಾಗಲ್ಲ. ಸೊ ಅಂಥವರಿಗೆ ನಾನು ಈ ಥರ ಮಾಡ್ತಾಯಿರೋದು. ನನ್ನ ಹತ್ರ ಎಲ್ಲ ಹೇಗಿದೆ ಅಂತಂದರೆ ಡಿಸೈನ್ಸು ಬೇರೆ ಕಡೆ ಎಲ್ಲ ವಿಚಾರಿಸ್ಬೋದು ನೀವು. 2-3 ತೌಸಂಡ್ ಇರೋ ಬ್ಲೌಸಸ್ನೆಲ್ಲ ನಾನು ಸಿಂಪಲಾಗಿ 1200, 1500ಗೆಲ್ಲ ನಾನು ಮಾಡಿಕೊಡ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ಹೀಗೆ blouse designs ಬೇಕು ಅಂತ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾನು ನನ್ನ ನಂಬರ್ನ ಹಾಕಿರ್ತೀನಿ, 9916804464ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜಸ್ಟ್ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ಯಾಕೆ ಅಂದರೆ ತುಂಬ ಬ್ಯುಸಿ ಇರೋದ್ರಿಂದ ಕಾಲ್ಸ್ನ ರಿಸೀವ್ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡ್ಬೋದು. ಹಾಗೆ ನಿಮಗೆ ಏನು ಅಂತಂದರೆ ಈ ವಿಡಿಯೋ ಮೂಲಕ ನೀವು ಕಲೀಲೂಬೋದು, ನಿಮ್ಮ ಬ್ಲೌಸ್ನ ನೀವು ನಿಮ್ಮ ಬ್ಲೌಸ್ನ ನೀವು ರೆಡಿ ಮಾಡ್ಕೋಬೋದು. ನನಗೆ ನನ್ನ ಅಕ್ಕಪಕ್ಕದಲ್ಲಿರೋ ಟೈಲರ್ಗಳು ಕೂಡ ಹೇಳ್ತಾರೆ, ನೀವು ನೋಡಿ ಮನೇಲೇ ಕೂತು ಕಲ್ತಿದ್ದೀರಾ, ತುಂಬಾ ಚೆನ್ನಾಗಿ ಮಾಡ್ತೀರಾ, ಹೀಗೆ ಮಾಡ್ತಾಯಿರಿ ಅಂತ ಅಂದ್ಬಿಟ್ಟು ಎಲ್ಲ ಸಪೋರ್ಟ್ ಮಾಡ್ತಾರೆ. ಹಾಗೆ ಫ್ಯಾಮಿಲಿ ಕಡೆಯಿಂದನೂ ಅದೇ ಥರ ಸಪೋರ್ಟ್ ಕೂಡ ಸಿಕ್ಕಿದೆ. ಸೊ ಹಾಗಾಗಿ ನಾನು ನನ್ನಿಂದ ನಾನು ಇನ್ಸ್ಪೈರ್ ಆದೋ ಹಾಗೆಯೇ ಇನ್ನೂ ಸ್ವಲ್ಪ ಜನ ಇನ್ಸ್ಪೈರ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಈ ಥರ ಸಿಂಪಲ್ ಡಿಸೈನ್ಸ್ನ ಹಾಕ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಈಗ ಏನು ಅಂತಂದರೆ ಸ್ಲೀವಲ್ಲಿ ಮಿಡಲ್ ಪೋರ್ಷನ್ ಬರುತ್ತೆ, ಹೈಟಿಂದ ಇರ್ಬೋದು ಮತ್ತು ಸುತ್ತಳತೆಯಿಂದ ಇರ್ಬೋದು. ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಮಿಡಲ್ ಪೋರ್ಷನಲ್ಲಿ ನಾವು ಒಂದು kundan, blue colour sari colour ಕುಂದನ್ನು ನಾನು ಸ್ಟಿಕ್ ಮಾಡಿದ್ದೀನಿ. ಅದಕ್ಕೆ ಮಾತ್ರ ನಾನು ಗಮ್ ಯೂಸ್ ಮಾಡಿದ್ದೀನಿ, ಫೆವಿಗ್ರಿಲ್ಲು. ಸೊ ಅದನ್ನು ಯೂಸ್ ಮಾಡಿ ನಾನು ಸ್ಟಿಕ್ ಮಾಡಿದ್ದೀನಿ. ಅದ್ರ ನೆಕ್ಸ್ಟು ಸುತ್ತ ಶುಗರ್ ಬೀಡನ್ನ ಸ್ಟಿಚ್ ಮಾಡಿದ್ದೀನಿ. ಅದ್ರ ನೆಕ್ಸ್ಟು ರೌಂಡ್ ಶೇಪಲ್ಲಿ ನಾನು 3 mm ಬೀಡ್ ಕೊಟ್ಟಿದ್ದೀನಿ. ಅದ್ರ ನೆಕ್ಸ್ಟು ಒಂದು ಲೈನ್ ಶುಗರ್ ಬೀಡ್ ಕೊಟ್ಟಿದ್ದೀನಿ. ಅದ್ರ ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು ಸ್ಟೋನ್ ಚೈನ್ನ. ನೀವು ಫಸ್ಟು ಅದ್ರ ಅಳತೆ ನೋಡ್ಕೋಬೇಕು. ಅಳತೆ ನೋಡ್ಕೊಂಡು ಕಟ್ ಮಾಡ್ಕೊಂಡು ನೆಕ್ಸ್ಟು ಫೆವಿಗ್ರಿಲ್ ಹಾಕಿ ಅಂಟಿಸ್ಬೇಕು. ಅದು ಅಂಟಿಸ್ಬಿಟ್ಟು ಹಾಗೆ ಬಿಡಬಾರ್ದು. ವರ್ಕೆಲ್ಲ ಫಿನಿಶ್ ಆದಮೇಲೆ ನಾವು ಆ ಸ್ಟೋನ್ ಚೈನು ಗಟ್ಟಿಯಾಗಿ ಕಚ್ಕೊಂಡಿರುತ್ತೆ, ಗಮ್ ಹಾಕಿರ್ತೀವಲ್ವ, ಕಚ್ಕೊಂಡಿರುತ್ತೆ. ಸೊ ಅದು ಆದಮೇಲೆ ನಮ್ಮದು ವರ್ಕೆಲ್ಲ ಮುಗಿದ್ಮೇಲೆ ನಾವು ಆ ಸ್ಟೋನ್ ಚೈನು ಕೂಡ ನಾವು ಸ್ಟಿಚ್ ಮಾಡಬೇಕು. ಸೊ ನಾನಿಲ್ಲಿ ಅದನ್ನು ವೀಡಿಯೋ ಮಾಡಿಲ್ಲ, ಯಾಕೆ ಅಂತ ಅಂದರೆ ನನಗೆ ಸ್ವಲ್ಪ ಕೆಲಸಗಳಿದ್ದಿದ್ದರಿಂದ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಹಾಗೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸ್ಟೋನ್ ಚೈನನ್ನು ನಾವು ಏನು ಗಮ್ ಹಾಕಿ ಅಂಟಿಸಿರ್ತೀವಿ ಅದನ್ನು ನಾವು ಲಾಸ್ಟಲ್ಲಿ ಸ್ಟಿಚ್ ಕೂಡ ಮಾಡಬೇಕಾಗುತ್ತೆ ದಾರದಿಂದ. ಸೊ ನೆಕ್ಸ್ಟು ನಾನು ಒಂದು ಲೈನು ಶುಗರ್ ಬೀಡ್ ಕೊಟ್ಟಿದ್ದೀನಿ. ಅದರ ನೆಕ್ಸ್ಟು 3 mm ಬೀಡು, ಒಂದು ಶುಗರ್ ಬೀಡು ಸುತ್ತ ಲೈನಲ್ಲಿ ಸ್ಟಿಚ್ ಮಾಡಿದ್ದೀನಿ. ಅದರ ನೆಕ್ಸ್ಟು ಒಂದು ಲೈನು ಶುಗರ್ ಬೀಡು, ಅದರ ನೆಕ್ಸ್ಟು 2 ಲೈನ್ಸಲ್ಲಿ ಸ್ಟೋನ್ ಚೈನ್ ಸ್ಟಿಚ್ ಮಾಡಿದ್ದೀನಿ. ಅದರ ನೆಕ್ಸ್ಟು ಒಂದು ಲೈನು ಶುಗರ್ ಬೀಡಲ್ಲಿ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ನೋಡ್ತಾ ಇರ್ಬೋದು ನೀವು, ಒಂದು 3 mm ಬೀಡು ಮತ್ತು ಒಂದು ಶುಗರ್ ಬೀಡು, ಅದರ ನೆಕ್ಸ್ಟು 2 ಶುಗರ್ ಬೀಡು, 1 3 mm ಬೀಡು, 1 ಶುಗರ್ ಬೀಡು, ಹೀಗೆ ಆಲ್ಟರ್ನೇಟಾಗಿ ನಾನು ಫುಲ್ಲು ಸುತ್ತ ರೌಂಡಲ್ಲಿ ನಾನು ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇಷ್ಟೇ. ನಿಮಗೆ ಇದರಲ್ಲಿ ಶೇಪ್ ಬರಲ್ಲ, ಅದೆಲ್ಲ ಏನೂ ಇಲ್ಲ. ನೀವು ಸೆಂಟ್ರಲ್ಲಿ ಏನು ಕುಂದನ್ ಅಂಟಿಸಿರ್ತೀರ ನೋಡಿ, ಅದೇ ಅದ್ರ ಸುತ್ತನೇ ಮಾಡ್ತಾ ಬಂತಂದರೆ ನಿಮಗೆ ಪಕ್ಕಾ ರೌಂಡ್ ಶೇಪಲ್ಲಿ ಬರುತ್ತೆ, ಸ್ವಲ್ಪನೂ ಆ ಕಡೆ ಈ ಕಡೆ ಆಗೋದಿಲ್ಲ. ಸೊ ಇದು ನನ್ನ ಫೈನಲ್ ಔಟ್ಪುಟ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿದೆ, ತುಂಬಾ ಎಲಿಗೆಂಟ್ ಆಗಿದೆ, ಹಾಗೆ ಸಿಂಪಲ್ ಆಗಿದೆ. ಸೊ ಇದೇ ಡಿಸೈನ್ನ ನೀವು ಬೇರೆ ಬೇರೆ ರೇಟಲ್ಲಿ ಕೂಡ ಮಾಡ್ಬೋದು. ನಾನು ಇದನ್ನು 1200ಗೆ ಮಾಡಿಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇದು ಸ್ಟಿಚ್ ಆದಮೇಲೆ ಇದಕ್ಕೆ ನಾನು ಹ್ಯಾಂಗಿಂಗ್ಸ್ ಕೂಡ ಕೊಟ್ಟಿದ್ದೀನಿ. ಕಸ್ಟಮರ್ ಅರ್ಜೆಂಟ್ ಮಾಡಿದ್ರಿಂದ ನನಗೆ ಇದು ಒಂದು ಸ್ಟಿಚ್ ಆದಮೇಲೆ ವಿಡಿಯೋ ಆಗಲಿ ಫೋಟೋ ಆಗಲಿ ತೊಗೊಳೋದಕ್ಕೆ ಆಗಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇ ಟೈಲರ್ ಅಂಗಡಿನಲ್ಲೇ ಒಬ್ರಿಗೆ ಹಾಕ್ಬಿಟ್ಟು ಒಂದು ಸ್ಲೀವ್ನ ಸುಮ್ಮನೆ ಹಾಗೆ ಫೋಟೋ ತೊಗೊಂಡೆ, ಎಲ್ಲ ಬ್ಲರ್ ಆಗಿಬಿಡ್ತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you guys.